ನಮಸ್ಕಾರ ಸ್ನೇಹಿತರೆ, welcome to back my YouTube channel. ಸ್ನೇಹಿತರೆ, ಇವತ್ತಿನ ಬ್ಲಾಗ್ ತುಂಬಾನೇ ಬೇಸರ ಪಡುವಂಥದ್ದು. ಮಲ್ಪೆಯಿಂದ ಮೀನುಗಾರಿಕೆಗೆಂದು ತೆರಳಿದ ಮೀನುಗಾರಿಕೆಯ ಬೋಟು ಶ್ರೀ ಕುಲಮಾ ಶ್ರೀ ಫಿಶರೀಸ್ ಬೋಟ್ ಭಟ್ಕಳದ ತೆಂಗನಗುಂಡಿಯ ಅಳವೆ ಬಾಗಿಲಿನಲ್ಲಿ ಭಯಂಕರ ಒಂದು ದುರ್ಘಟನೆ ನಡೆದೋಗಿದೆ. ಅಳವೆ ಬಾಗಿಲಿನಲ್ಲಿ ಆದಂತ ದುರ್ಘಟನೆ ನೋಡಲು ಸಾವಿರಾರು ಜನಗಳು ಬಂದು ಹೋಗೋದನ್ನು ಮಾಡ್ತಾ ಇದ್ದಾರೆ. ದಿನನಿತ್ಯ ಜನಗಳ ಸಂಖ್ಯೆ ಜಾಸ್ತಿ ಜಾಸ್ತಿನೇ ಬರ್ತಾನೆ ಇದೆ. ಇದು ತೆಂಗನಗುಂಡೆ ಸೀವಾಕು, ಆ ಕಡೆ ಕಾಣುವಂಥದ್ದು ಅಳವೆಕೋಡೆ ಸೀವಾಕು. ಎರಡು ಬಂದರಿನ ಮೀನುಗಾರಿಕೆ ಹೋಗುವಂತ ದ್ವಾರ ಒಂದೇ ಆಗಿರುತ್ತೆ. ಸ್ನೇಹಿತರೆ, ಸೆಪ್ಟೆಂಬರ್ 5ನೇ ತಾರೀಕು ಸಾಯಂಕಾಲ 4:30ಗೆ ಆಗಿರುವಂಥ ದುರ್ಘಟನೆ ಇದು. ನೋಡಿ, ಅಲೆಗಳು ನೋಡಿ, ರಕ್ಕಸ ಗಾತ್ರದ ಅಲೆಗಳು ಬಂದು ಬಂದು ಯಾವ ರೀತಿ ಬಡಿತಾ ಅಂತ ನೋಡಿ. ಆ ಅಲೆಗಳು ಹೊಡೆದು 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 ಆ ಕಲ್ ಮೇಲೆ ತಂದಾಕ್ಬಿಟ್ಟಿದೆ ಬೋಟ್ನ. ಈ ದುರ್ಘಟನೆ ಹೇಗಾಯ್ತು ಅಂತ ನಿಮ್ಗೆ ಕಾಡ್ತಾ ಇದೆ ಅಲ್ವಾ? ಆಳು ಸಮುದ್ರದಲ್ಲಿ ಫಿಶಿಂಗ್ ಮಾಡುತ್ತಿದ್ದಂತ ಬೋಟು ಬಲೆ ಇಡುವ ಸಮಯದಲ್ಲಿ ಪ್ಯಾನಿಗೆ ಬಲೆ ಬೀಳುತ್ತೆ. ಅಲ್ಲಿ ತಪ್ಪಿಸ್ಲಿಕ್ಕೆ ಆಗದೆ ಇರೋದ್ರಿಂದ ಅಲ್ಲಿ ಪಕ್ಕದಲ್ಲಿರುವಂತ ಬೋಟು ಪ್ಯಾನಿಗೆ ಬಲೆ ಬಿದ್ದಂತ ಬೋಟಿಗೆ ಹಗ್ಗನ ಕಟ್ಕೊಂಡು ಆಳ ಸಮುದ್ರದಿಂದ ದಡಕ್ಕೆ ಬರುವಂತ ಸಂದರ್ಭದಲ್ಲಿ ಇಲ್ಲಿ ರೌದ್ರಾಕಾರದ ಅಲೆಗಳು ಬಂದು ಬಂದು ಬಡಿಯುತ್ತೆ. ಸಮುದ್ರದ ಅಲೆಗಳ ಆರ್ಭಟಕ್ಕೆ ಕಟ್ಟಿರುವಂತಹ ಹಗ್ಗನೂ ಕೂಡ ಕಟ್ಟಾಗುತ್ತೆ. ಅಳವೆ ಬಾಗಿಲಿನಲ್ಲಿ ಸಮುದ್ರದ ನೀರು ಮತ್ತು ನದಿಯ ನೀರು ಸಂಗಮ ಆಗುವಂತ ಜಾಗ ಇದು. ಇಲ್ಲಿ ನೀರಿನ ಸೆಳೆತ ತುಂಬಾನೇ ಜೋರಾಗಿರುತ್ತೆ. ಅಷ್ಟೇ ದೊಡ್ಡದಾದಂಥ ಅಲೆಗಳು ಕೂಡ ಏಳುತ್ತೆ. ಅಲೆಗಳ ಹೊಡೆತಕ್ಕೆ ಕಲ್ಮೇಲೆ ಹೋಗಿ ಬಿದ್ದಿದೆ ಈ ಬೋಟು. ಬೋಟಲ್ಲಿ ಇದ್ದಂಥ ಮೀನುಗಾರರು ಬೋಟ್ನ ಸೇಫ್ ಮಾಡಲಿಕ್ಕೆ ತುಂಬಾನೇ ಪ್ರಯತ್ನ ಪಡ್ತಾರೆ. ಪ್ರಯತ್ನ ಎಲ್ಲ ವ್ಯರ್ಥ ಆಗೋಗುತ್ತೆ. ಕೊನೆಗೆ ಮುಳುಗುವಂಥ ಸಂದರ್ಭದಲ್ಲಿ ಮೀನುಗಾರರು ಕೂಡ ಸುರಕ್ಷಿತವಾಗಿ ಸೇಫ್ ಆಗ್ತಾರೆ. ಸ್ನೇಹಿತರೆ, ಸೆಪ್ಟೆಂಬರ್ 8ನೇ ತಾರೀಕಲ್ಲಿ ಸಮುದ್ರದ ಅಲೆಗಳ ಹೊಡೆತಕ್ಕೆ ಎಲ್ಲ ಬೋಟು ಡ್ಯಾಮೇಜ್ ಆಗಿಬಿಟ್ಟು ನುಚ್ಚು ನೂರಾಗ್ಬಿದ್ದಿದೆ ನೋಡಿ. ಇದು ಯಾರಾದರೂ ಬೋಟ್ ಅಂತ ಹೇಳ್ತಾರ? ಹೆಂಗೆ ಕಾಣಿಸ್ತಾ ಇದೆ ನೋಡಿ, ಎಲ್ಲ ಚೂರು ಚೂರಾಗಿ ಬಿದ್ದಿದೆ ಬೋಟೆಲ್ಲ. ಇನ್ನು 2 ದಿನ ಹೋದರೆ ಬೋಟ್ನ ಪಾರ್ಟ್ಸು ಸಹ ನೋಡ್ಲಿಕ್ಕೆ ಸಿಗಲ್ಲ. ಈ ಬೋಟ್ ಮಾಲೀಕನಿಗೆ ಕೋಟ್ಯಾಂತರ ರೂಪಾಯಿ ನಷ್ಟನೇ ಆಯಿತು. ಒಂದು ಬೋಟ್ ಕಟ್ಟಲಿಕ್ಕೆ 1.5 ಕೋಟಿ ಬಂಡವಾಳನೇ ಹಾಕಬೇಕಾಗುತ್ತೆ. ಅದು ಕೂಡ ಅಲ್ಲದೆ ಈ ಟ್ರಾಲ್ ಬೋಟಲ್ಲಿ ಹಬ್ಬಬ್ಬ ಅಂದರೆ 10 ಬಲೆ ಇರುತ್ತೆ. ಒಂದೊಂದು ಬಲೆಯ ಬೆಲೆ 60ರಿಂದ 70 ಸಾವಿರ ತನಕ ಇರುತ್ತೆ. 10 ಬಲೆಗೆ ಎಷ್ಟಾಯಿತು ಅಂತ ನೀವೇ ಲೆಕ್ಕ ಹಾಕಿ. ಲಕ್ಷಾಂತರ ರೂಪಾಯಿ ನೀರು ಪಾಲಾಯಿತು. ಈ ಲೈಲನ್ ಬೋಟಲ್ಲಿ ಆಳ ಸಮುದ್ರದಲ್ಲಿ ಫಿಶಿಂಗ್ ಮಾಡಲಿಕ್ಕೆ 10-12 ದಿನ ಆಗುತ್ತೆ. ಆ 10-12 ದಿನಕ್ಕೆ ಆಗುವಷ್ಟು 5ರಿಂದ 6 ಸಾವಿರ ಲೀಟರ್ ಡೀಸೆಲ್ನ ಹಾಕಿರ್ತಾರೆ. ಅದು ಕೂಡ ಲಕ್ಷಾಂತರ ರೂಪಾಯಿ ಡೀಸೆಲು ನೀರು ಪಾಲಾಯಿತು. ಮೀನು ಹಾಕುವಂಥ ನೂರಾರು ಬಾಕ್ಸ್ ಮತ್ತು ಸಿಂಟೆಕ್ಸು 10-12 ದಿನಕ್ಕೆ ಆಗುವಷ್ಟು ಆಹಾರ ದಿನಸಿಗಳು ಕೂಡ ತಗೊಂಡೋಗ್ತಾರೆ. ಅದು ಕೂಡ ನೀರು ಪಾಲಾಗೋಯ್ತು.
ನೋಡಿ, ಈ ಪ್ಲೇಸ್ನ ವ್ಯೂ ನೋಡಿ ಹೆಂಗಿದೆ ಅಂತ.
ಅಳವೆ ಬಾಗಿಲಿದು. ಆ ಕಡೆ ಕಾಣುವಂಥದ್ದು ಅಳವೆಕೋಡೆ ಸೀವಾಕ್, ಈ ಕಡೆ ಕಾಣುವಂಥದ್ದು ತೆಂಗಿನಗುಂಡಿ ಸೀವಾಕ್ ನೋಡಿ. ಅಲ್ಲಿ ಲಾಸ್ಟ್ ತುದಿಯಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿ ಲಾಸ್ಟ್ ಎಂಡ್ ಪಾಯಿಂಟ್ ಅಲ್ಲಿ ಮುಳುಗಡೆ ಆದಂತ ಶ್ರೀ ಕುಲಮಾಸಿ ಬೋಟ್ನ ಒಂದು ಕ್ಯಾಬಿನ್ನ ತುಂಡು ನೀರಲ್ಲಿ ತೇಲ್ಕೊಂಡು ದಡದಲ್ಲಿ ಬಿದ್ದಿದೆ ನೋಡಿ. ಆ ಬೋಟ್ನ ಮುರಿದು ಹೋದಂತ ಕ್ಯಾಬಿನ್ ನೋಡಿ. ಇದು ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಾ ಇದಲ್ಲ, ಇದು ಕ್ಯಾಬಿನ್ನ ವಿಂಡೋಸ್ ಇದು. ಹಾಗೆ ಬೋಟ್ನ ತೆರ್ಮದ ಕೋಲು ಕೂಡ ರಾಶಿ ಸಾಲಾನುಗಟ್ಲೆ ಬಿದ್ದಿದೆ ನೋಡಿ. ಅಲ್ಲಿ ನೋಡಿ, ಕೊನೆ ತನಕ ಕೂಡ ಇದೇ ರೀತಿ ಸಾಲಾನುಗಟ್ಲೆ ರಾಶಿ ಬಿದ್ದಿದೆ. ಇದು ಸ್ಟೋರೇಜ್ ರೂಮಲ್ಲಿ ಅಳವಡಿಸುವಂಥ ಥರ್ಮದ ಕೋಲು, ಮೀನು ಹಾಳಾಗಬಾರ್ದು ಅಂತ. ಮತ್ತೆ ಮಂಜುಗಡ್ಡೆ 10-12 ದಿನಕ್ಕೆ ಆಗುವಷ್ಟು ಮಂಜುಗಡ್ಡೆನ ತಗೊಂಡೋಗ್ತಾರೆ. ಅದು ಕೂಡ ಕರಗಬಾರ್ದು ಅಂತ ಎಲ್ಲ ಬೋಟಲ್ಲೂ ಈ ರೀತಿ ಪಿಸ್ಕೋಲ್ಡಲ್ಲಿ ಥರ್ಮದ ಕೋಲನ್ನ ಅಳವಡಿಸ್ತಾರೆ. ಅದು ಸ್ಟೋರೇಜ್ ರೂಮಲ್ಲಿ ಒಂದು ಚಿಕ್ಕ ಚಿಕ್ಕದಾದಂಥ ಕೋಣೆ ಇರುತ್ತೆ. ಕೋಣೆಯಲ್ಲೇ ಮೀನು ಹಾಕ್ಬಿಟ್ಟು ಇಂಥ ಹಲಗೆನ ಹಾಕ್ತಾರೆ. ಇಂಥ ಹಲಗೆನೆಲ್ಲ ತುಂಬ ಸುಮಾರು ಬಳ್ಕೊಂಡು ಬಂದಿದೆ ನೋಡಿ. ಮತ್ತು ಪಿಸ್ಕೋಲ್ಡ್ ಡೋರ್ ಅಂದರೆ ಡೋರ್ನ ಕ್ಲೋಸು ಓಪನ್ ಮಾಡುವಂಥ ಡೋರ್ ಇದು. ಎರಡು ಡೋರ್ ಬಂದು ಬಿದ್ದಿದೆ ನೋಡಿ ತೇಲ್ಕೊಂಡು. ಆ ಬೋಟಲ್ಲಿ ಇದ್ದಂಥ ಬಾಕ್ಸ್ ಆಗಲಿ ಬಲೆ ಆಗಲಿ ಏನೂ ಕಾಣಿಸ್ತಾನೆ ಇಲ್ಲ. ಅದಲ್ಲೇ ಯಾವ ಕಡೆ ತೇಲ್ಕೊಂಡು ಹೋಯ್ತಂತ ಗೊತ್ತಿಲ್ಲ. ಇಲ್ಲಿ ಮಾತ್ರ ಕಾಣುವಂಥದ್ದು ಖಾಲಿ ಥರ್ಮದ ಕೋಲ ಅಷ್ಟೇ ಕಾಣಿಸ್ತಾ ಇದೆ.
ನೀವು ನೋಡ್ತಾ ಇರುವಂಥದ್ದು ಇದು ಮಲ್ಪೆಯ ಬೋಟು. ಆಳ ಸಮುದ್ರದಲ್ಲಿ ಫಿಶಿಂಗ್ ಮಾಡುವಂಥ ಬೋಟು ಇಂದು ಭಟ್ಕಳದ ತೆಂಗಿನಗುಂಡಿ ಹಾರ್ಬರ್ ಒಳಗಡೆ ಬಂದಿದೆ. ಆಳ ಸಮುದ್ರದಲ್ಲಿ ರಭಸವಾಗಿ ಗಾಳಿ ಬೀಸುವುದರಿಂದ ಮತ್ತೆ ದೊಡ್ಡ ದೊಡ್ಡ ಗಾತ್ರದ ಅಲೆಗಳು ಏಳುವುದರಿಂದ ಅಲ್ಲಿ ನಿಲ್ಲಕ್ಕೂ ಆಗದೆ ಇರೋದ್ರಿಂದ ಎಲ್ಲ ಬೋಟುಗಳು ದಡಕ್ಕೆ ಸೇರಿವೆ. ಸ್ನೇಹಿತರೆ, ನಿಮಗೆ ಈ ವಿಡಿಯೋನ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹೊಸಬರಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಸ್ನೇಹಿತರೆ, ಮತ್ತೆ ಮುಂದಿನ ಎಪಿಸೋಡಲ್ಲಿ ಸಿಗೋಣ. Okay, take care, bye.